ಹಸಿ ಕಸವನ್ನು ಸಂಸ್ಕರಿಸಿ ಸಾವಯವ ಗೊಬ್ಬರ ಮಾರಾಟಕ್ಕೆ ಪ್ರತಿ ಕೆಜಿಗೆ 5 ರೂ. ನಿಗದಿ: ಲಕ್ಷ್ಮೀದೇವಮ್ಮ ರಮೇಶ್. ಕೋಲಾರ ನಗರಸಭೆ ವ್ಯಾಪ್ತಿಯಲ್ಲಿ ಉತ್ಪತ್ತಿಯಾಗುವ ಹಸಿ ಕಸವನ್ನು ಸಂಸ್ಕರಣೆ ಮಾಡಿ ತಯಾರಿಸುವ ಸಾವಯವ ಗೊಬ್ಬರವನ್ನು ರೈತರಿಗೆ ಹಾಗೂ ಸಾರ್ವಜನಿಕರಿಗೆ ಮಾರಾಟ ಮಾಡಲು ಪ್ರತಿ ಕೆಜಿ 5 ರೂ.ರಂತೆ ದರವನ್ನು ನಿಗದಿಪಡಿಸಲಾಗಿದೆ ಎಂದು ನಗರಸಭೆ ಅಧ್ಯಕ್ಷೆ ಲಕ್ಷ್ಮೀದೇವಮ್ಮ ರಮೇಶ್ ತಿಳಿಸಿದರು. ನಗರಸಭೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಹಸಿ ಕಸವನ್ನು ಸಾವಯವ ಗೊಬ್ಬರ ಮಾಡಿ ಮಾರಾಟ ಮಾಡಲು ತೀರ್ಮಾನಿಸಿದ್ದು, ಸಾರ್ವಜನಿಕರು ಒಣ ಮತ್ತು ಹಸಿ ಕಸವನ್ನು ಬೇರ್ಪಡಿಸಿ ನಗರಸಭೆ ಸ್ವಚ್ಛತೆಯ ವಾಹನಗಳಿಗೆ ನೀಡಬೇಕು ಎಂದು ಮನವಿ ಮಾಡಿದರು. ಕೋಲಾರ ನಗರವನ್ನು ಸ್ವಚ್ಛತೆಯಿಂದ ಕಾಪಾಡಿಕೊಳ್ಳುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದ್ದು, ಇದರ ಪೂರಕವಾಗಿ ಜನತೆ ನಗರಸಭೆಯೊಂದಿಗೆ ಕೈ ಜೋಡಿಸಿ ಕಸವನ್ನ ಎಲ್ಲೆಂದರಲ್ಲಿ ಬಿಸಾಡದೆ ಸ್ವಚ್ಛತೆಯ ಗಾಡಿಗಳಿಗೆ ನೀಡಬೇಕು. ಜಿಲ್ಲಾಡಳಿತ ಈಗಾಗಲೇ ಎಚ್ಚರಿಕೆ ನೀಡಿದ್ದು, ಎಲ್ಲ ಕಡೆ ಸಿಸಿಟಿವಿ ಅಳವಡಿಸಲಾಗಿದೆ. ಕಸವನ್ನು ಸಿಕ್ಕಸಿಕ್ಕಲ್ಲಿ ಬಿಸಾಡಿದವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ನಗರಸಭೆ ಕಡೆಯಿಂದ ನ್ಯಾಯಾಲಯದಲ್ಲಿ ನಡೆಸಲಾಗುವ ಕೇಸುಗಳಿಗೆ ಹೊಸ ವಕೀಲರನ್ನು ನೇಮಿಸಲು ತೀರ್ಮಾನಿಸಲಾಗಿದೆ. ಆಶ್ರಯ ಸಮಿತಿಯಿಂದ ಈ ಬದಲಾವಣೆಯ ನಿರ್ಣಯ ತೆಗೆದುಕೊಳ್ಳಲಾಗಿದೆ. ನಗರದಲ್ಲಿ ಬೀದಿ ನಾಯಿಗಳ ಕಾಟ ಹೆಚ್ಚಾಗಿದ್ದು, ನಾಯಿಗಳನ್ನು ಹಿಡಿದು ಸಂತಾನಹರಣ ಮಾಡಲು ಬೀದಿ ನಾಯಿಗಳನ್ನು ಹಿಡಿಯುವ ಕಾರ್ಯಕ್ಕಾಗಿ ಟೆಂಡರನ್ನು ಕರೆಯಲು ಸಮ್ಮತಿ ನೀಡಲಾಗಿದೆ ಎಂದರು. ನಗರಸಭೆಯಲ್ಲಿ ದಲ್ಲಾಳಿಗಳ ಕಾಟ ಮಿತಿ ಮೀರಿದೆ ಎಂದು ದೂರುಗಳು ಹೆಚ್ಚಾಗಿ ಬಂದಿದೆ. ಈ ವಿಷಯ ಕುರಿತಂತೆ ಚರ್ಚಿಸಿದ್ದು, ದಲ್ಲಾಳಿಗಳ ವಿರುದ್ಧ ದೂರು ನೀಡಲು ನಿರ್ಧರಿಸಲಾಗಿದೆ. ಮಳೆಯ ಕಾಲ ಶುರುವಾಗಲಿದ್ದು, ರಾಜಕಾಲುವೆ ಸೇರಿದಂತೆ ಚರಂಡಿಗಳ ಸ್ವಚ್ಛತೆ ನಡೆಸಲಾಗುವುದು. ನಗರದ ಅಭಿವೃದ್ಧಿಯೇ ನನ್ನ ಮುಖ್ಯ ಉದ್ದೇಶವಾಗಿದ್ದು, ಈಗಾಗಲೇ ಅನೇಕ ಜನಪರ ಕಾರ್ಯಗಳನ್ನು ನನ್ನ ಅವಧಿಯಲ್ಲಿ ಮಾಡಲಾಗಿದೆ ಎಂದು ಮಾಹಿತಿ ನೀಡಿದರು. ನನ್ನ ಅವಧಿಯಲ್ಲಿ ನಗರದ ಶಕ್ತಿದೇವತೆ ಶ್ರೀ ಕೋಲಾರಮ್ಮ ತಾಯಿಯ ರಥಬೀದಿಗೆ ಹೊಸ ರೂಪ ನೀಡಿದ್ದು, ರಾಜಬೀದಿಯಂತೆ ಕಂಗೊಳಿಸುತ್ತಿದೆ. ಈ ಕಾರ್ಯದಿಂದ ನನಗೆ ಆತ್ಮತೃಪ್ತಿ ದೊರಕಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಸಭೆಯಲ್ಲಿ ನಗರಸಭೆ ಉಪಾಧ್ಯಕ್ಷೆ, ನಗರ ಸ್ಥಾಯಿ ಸಮಿತಿ ಅಧ್ಯಕ್ಷ, ನಗರಸಭೆ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು, ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗ ಭಾಗವಹಿಸಿದ್ದರು.
ಎಲ್ಲ ಸದಸ್ಯರು ನಮಗೆ ಒಳ್ಳೆಯ ರೀತಿಯಲ್ಲಿ ಸಹಕರಿಸಿ ಸಾಮಾನ್ಯ ಸಭೆಯನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಎಲ್ರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಸಭೆಯಲ್ಲಿ ಏನಂತಂದರೆ, ಈ ಕಸದ ಬಗ್ಗೆ ಸ್ವಲ್ಪ ಚರ್ಚೆ ಆಯಿತು. ಕ್ಲೀನಿಂಗ್ ಎಲ್ಲ ವಾರ್ಡಲ್ಲೂ ಕ್ಲೀನಿಂಗ್ ಆಗ್ತಿಲ್ಲ ಅನ್ನೋದು ಸದಸ್ಯರೆಲ್ಲರೂ ಕಂಪ್ಲೇಂಟ್ ಮಾಡಿದ್ರು. ಹಾಗಾಗಿ ನಮ್ಮ ಪೌರಾಯುಕ್ತರು, ನಾವು, ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರು ಎಲ್ಲ ಒಂದು ಮಾಹಿತಿ ಕೊಟ್ಟಿದ್ದೀವಿ. ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ಪು ಸಗ್ರಿಗೇಷನ್ ಆಗ್ತಾಯಿದೆ. ಒಂದು ಕಡೆ ಡ್ರೈನೇಜ್ ಕ್ಲೀನ್ ಇಲ್ಲ ಅನ್ನೋ ಒಂದು ಮಾಹಿತಿ ಕೊಟ್ಟರು. ಅದನ್ನು ಒಂದೊಂದಾಗಿ ಒಂದೊಂದಾಗಿ ಕ್ಲೀನ್ ಮಾಡ್ತೀವಿ. ಏನು ಸಗ್ರಿಗೇಷನ್ ಆಗ್ತಾ ಇರೋ ಕಸ ಅಲ್ಲಿ ಹೋಗ್ತಾ ಇದೆ. ಆ ಕಸನ ನಾವು ಹಸಿ ಕಸನ ಗೊಬ್ಬರ ಮಾಡಿ ನಾವು ರೈತರಿಗೆ ಮಾರಾಟ ಮಾಡೋದು ಒಂದು ಮಳಿಗೆನೂ ಓಪನ್ ಆಗಿದೆ. ಅದರದ್ದು ದರ ನಿಗದಿ ಮಾಡೋದೊಂದು ಮಾಹಿತಿ ವಿಷಯ ಚರ್ಚೆ ಆಯಿತು. ಅದು ಒಳ್ಳೆ ರೀತಿಯಲ್ಲೆಲ್ಲ ನಮ್ಮ ಸದಸ್ಯರು ಅದಕ್ಕೆ ಒಪ್ಪಿಗೆ ನೀಡಿ ಎಲ್ಲ ನಿಗದಿ ಮಾಡಿದ ದರ ನಿಗದಿ ಮಾಡೋದಾಗಲಿ, ಮತ್ತು ನಮ್ಮ ಆಶ್ರಯ ಸಮಿತಿದು ಏನು ಜಾಗಗಳಿದೆಯೋ ಅದ್ರ ಬಗ್ಗೆ ಚರ್ಚೆ ಆಯಿತು. ಅದು ಯಾವ್ಯಾವುದು ನಮ್ಮದು ಕೋರ್ಟ್ ಕೇಸಲ್ಲಿ ಇದೆಯೋ, ಅದು ಯಾವುದು ಇಲ್ಲೀಗಲ್ ಇದೆಯೋ ಅದನ್ನೆಲ್ಲನೂ ನಾವು ಒಂದೊಂದಾಗಿ ಲಾಯರ್ಸ್ಗೆ ಗಮನಕ್ಕೆ ತಂದು ಎಲ್ಲ ನಾವು ನಮ್ಮ ಸದಸ್ಯರೆಲ್ಲ ಸಮ್ಮುಖದಲ್ಲಿ, ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ಕೂತ್ಕೊಂಡು ಮಾತಾಡಿ ಚರ್ಚೆ ಮಾಡಿ ಲಾಯರ್ನ ಚೇಂಜ್ ಮಾಡೋದಾಗಲಿ, ಏನು ನಾವು ಆಶ್ರಯ ಸಂಸ್ಥೆ ಜಾಗಗಳು ಏನಕ್ಕೋಸ್ಕರ ನಾವು ಮಾಡಬೇಕು, ಯಾವ ಯಾವ ಕಾರಣಕ್ಕೋಸ್ಕರ ಆಶ್ರಯ ಸಂಸ್ಥೆ ಜಾಗದಲ್ಲಿ ನಾವು ಬಡವರಿಗೆ ನಿವೇಶನಕ್ಕೆ ಲಂಚ ಇದು ಮಾಡಬೇಕು ಅಂತ ಒಳ್ಳೆ ಕಾರ್ಯ ಮಾಡಬೇಕು ಅಂದ್ಕೊಂಡಿದ್ವಿ. ಅದು ಮೊನ್ನೆ ತಾನೇ MLA ಅವರ ಒಂದು ಅಧ್ಯಕ್ಷತೆಯಲ್ಲಿ ಆಶ್ರಯ ಸಮಿತಿ ಮೀಟಿಂಗ್ ನಡೆಯಿತು. ಆ ಅಧ್ಯಕ್ಷತೆಯಲ್ಲಿ ನಡೆದಂಥದ್ದು ರೆಸಲ್ಯೂಷನ್ ಮಾಡ್ಕೊಂಡು 5 ಎಕರೆ ಜಾಗದಲ್ಲಿ 2 ಎಕರೆ ಹಾಸ್ಪಿಟ್ಲ್ ಕೊಡೋದು, ಇನ್ನು 3 ಎಕರೆ ನಮ್ಮ ಪೌರ ಕಾರ್ಮಿಕರಿಗೆ 84 ಮನೆ ಕೊಡೋ ಪ್ರಾವಿಷನ್ ಇತ್ತು. ಅದಕ್ಕೆ ನಾವು ರೆಸಲ್ಯೂಷನ್ ಆಗಿದೆ. MLA ಅವರು ರೆಸಲ್ಯೂಷನ್ ಮಾಡಿ ಕೊಟ್ಟಿದ್ದಾರೆ. ನಾವು DC ಕಳಿಸಿ ಅದು ಅಪ್ರೂವಲ್ ಮಾಡಿ 84 ಮನೆ ಕಟ್ಟುವಂಥ ವ್ಯವಸ್ಥೆ ನಾವು ನಮ್ಮ ನಗರಸಭೆ ಕಡೆಯಿಂದ ಮಾಡ್ತೀವಿ. ಕಟ್ಟೋಕ್ಕೆ ನಾವು ಗುದ್ಲಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ನಮ್ಮ ಅವಧಿಯಲ್ಲಿ, ಅದನ್ನು ಮಾಡ್ತೀವಿ. ಮಿಕ್ಕ ಜಾಗ ಏನಿದೆಯೋ ಅದನ್ನು ನಮ್ಮ ಉದ್ದೇಶ ಮೇಯ್ನ್ ಇಂಟೆನ್ಷನ್ ನಮ್ದು ಇಷ್ಟೇ. ನಮ್ಮ ಅವಧಿಯಲ್ಲಿ ಯಾವುದು ಕ್ಲಿಯರ್ನೆಸ್ ಜಾಗ ಇದೆಯೋ ನಮ್ಮದು, ನಮ್ಮ ನಗರಸಭೆಗೆ ಸೇರಿರೋ ಜಾಗ ಕ್ಲಿಯರ್ ಏನಿದೆಯೋ ಅದನ್ನು ನಾವು ಆಶ್ರಯ ಸಮಿತಿ ಮೀಟಿಂಗಲ್ಲಿ ಇಟ್ಕೊಂಡು ರೆಸಲ್ಯೂಷನ್ ಮಾಡಿಸ್ಕೊಂಡು ಅದು ರೈತರಿಗೆ ಅದು ಬಡವರಿಗೆ ಹಂಚುವಂಥ ಒಂದು ಪ್ರೋಗ್ರಾಮ್ ಮಾಡಬೇಕು ಅನ್ನೋದು ಉದ್ದೇಶ ತುಂಬ ಇದೆ. ನಮ್ಮ ಎಲ್ಲ ಸದಸ್ಯರು ಅದಕ್ಕೆ ಸಹಕರಿಸಿದ್ದಾರೆ. ನಮ್ಮ 35 ಜನ ಸದಸ್ಯರದ್ದು ಒಂದು ಜವಾಬ್ದಾರಿ ಇದೆ, ಜೊತೆಗೂಡಿ ಎಲ್ಲರೂ ಮಾಡೋಣ ಅಂತ ಹೇಳಿದ್ದಾರೆ. ಮತ್ತು ಇನ್ನೊಂದು ಈ ದಳ್ಳಾಳಿಗಳದ್ದು ಅಂತ ಒಂದು ಸ್ವಲ್ಪ ಚರ್ಚೆ ಬಂತು ಖಾತೆಗಳ ವಿಚಾರದಲ್ಲಿ. ಅದಕ್ಕೆ ದಳ್ಳಾಳಿಗಳು ಯಾರಿದ್ದಾರೋ ಅವ್ರನ್ನ ಐಡೆಂಟಿಫೈ ಮಾಡಿ ಇಂಥವ್ರೆ ಅಂತ ನಮ್ಗೆ ಯಾರಾದರೂ ಮಾಹಿತಿ ಡೈಲಿ ಯಾರಾದರೂ ಒಬ್ಬರು ಅವ್ರನ್ನ ನೋಡಿ ಇಂಥವ್ರು ದಳ್ಳಾಳಿ ಕೆಲಸ ಮಾಡ್ತಿದ್ದಾರೆ, ಅವರು ಬೇಕು ಅಂತಲೇ ಆಫೀಸಲ್ಲಿ ಬೆಳಗಿಂದ ಸಂಜೆವರೆಗೂ ಸುತ್ತಾಡ್ತಾರೆ ಅಂತ ನಮ್ಮ ಗಮನಕ್ಕೆ ಬಂದಿದ್ದಾರೆ, ನಾವು ಕಂಪ್ಲೇಂಟ್ ಮಾಡೋ ಒಂದು ಕೆಲಸ ಮಾಡ್ತೀವಿ. ಇನ್ನೇನು ವಿಷಯ ಅಂತಂದರೆ ಬರೀ ಕ್ಲೀನಿಂಗ್ದು ಜಾಸ್ತಿ ಆಯಿತು ಇವತ್ತು ಚರ್ಚೆ. ಯಾಕೆ ಅಂತಂದರೆ ಇವಾಗ ಸೆಗ್ರಿಗೇಷನ್ ಅಂತ ಆಗಿರೋದಕ್ಕೆ ಡ್ರೈನೇಜ್ ತೆಗಿಯೋಕ್ಕಾಗ್ತಿಲ್ಲ. ಹಾಗಾಗಿ ಎಲ್ಲ ವಾರ್ಡ್ಗಳಲ್ಲೂ ಡ್ರೈನೇಜ್ದು ಕಂಪ್ಲೇಂಟ್ ಇದೆ. ಎಲ್ಲ ವಾರ್ಡ್ಗಳಲ್ಲೂ ನಾವು ಡ್ರೈನೇಜ್ ಒಂದೊಂದಾಗಿ ತೆಗಿತಾ ಇದ್ದೀವಿ. ಎಲ್ಲನೂ ಸುಗಮವಾಗಿ ಆಯಿತು ಸರ್. ಸಭೆ ಯಾವುದೂ ತೊಂದರೆ ಇಲ್ಲ. ಎಲ್ಲ ಸದಸ್ಯರು ನಮಗೆ ಸಾಮಾನ್ಯ ಸಭೆಗೆ ಸಹಕರಿಸಿದ್ರು.
ಇಷ್ಟ ಆಯಿತು ಸರ್ ಇವಾಗ.
ಅದು ಕಸ ಹಾಕೋಕ್ಕೆ ನಿಮ್ಮ ಹತ್ರ ಜನ ಪಾಪ ಅಲ್ಲಿ ಹೇಳ್ತಾ ಇದ್ದಾರೆ ವಾರ್ಡ್ನಲ್ಲಿ ಕಸ ಹಾಕೋಕ್ಕೆ ಜಾಗ ಇಲ್ಲ ಅಂತ.
ಹ್ಞೂ ಹ್ಞೂ
ಈ ಕಸ ಎತ್ಕೊಂಡು ಎಲ್ಲಿ ಜಾಗ ಲೊಕೇಶನ್ ಎಲ್ಲ ಆಗ್ತದೆ ಇವಾಗ?
ನಾವು ನಮ್ಮ ಲ್ಯಾಂಡ್ ಫಿಲ್ ಸೈಟಲ್ಲಿ ಹಾಕ್ತಾಯಿದ್ವಿ ಸರ್ ಕಸ.
ಹೌದಾ?
ನಾವು ಮನೆಯಿಂದನೇ ನಮಗೆ ವಿಂಗಡಣೆ ಮಾಡಿ ಕೊಟ್ಟರೆ ನಾವು ಕಸ ಅವ್ರು ಹಾಕೋದು ಜಾಗ ಅಲ್ಲ ಸರ್, ನಮ್ಮವ್ರು ಹಾಕೋಕ್ಕೆ ಇವಾಗ ಮೂಲದಲ್ಲೇ, ಇವಾಗ ಮನೆಯಿಂದನೇ ನಾವು ಕಸ, ಇವಾಗ ಯಾರು ಪಬ್ಲಿಕ್ ಆಗಲಿ ಮೂಲದಲ್ಲೇ ಕಸ ವಿಂಗಡಣೆ ಮಾಡಿಕೊಟ್ರೆ ನಮ್ಮವ್ರು ಅಲ್ಲಿ ಇಲ್ಲಿ ಕಸ ಎಸೆಯೋ ಪ್ರಾಬ್ಲಮ್ ಇರಲ್ಲ.
ಹ್ಞೂ. ಹಾಂ, ಬಿಲ್ಲು.
ನಾವು ಹಸಿ ಕಸನೆಲ್ಲ ಗೊಬ್ಬರ ಮಾಡ್ತೀವಿ, ಪ್ಲಾಸ್ಟಿಕ್ನೇನಿದೆ ಅದನ್ನ ಬೇಲಿಂಗ್ ಮಾಡಿಕೊಂಡು ಅದನ್ನು ಮಾರಾಟ ಮಾಡ್ತೀವಿ, ಅದರಿಂದ ನಮ್ಗೆ ದುಡ್ಡು ಬರುತ್ತೆ ನಗರಸಭೆಗೆ
ಹ್ಞೂ.
ಮತ್ತು ಇದು ದೊಡ್ಡ ದೊಡ್ಡ ಜಾಗದಲ್ಲಿ ಈ ರೋಡುಗಳ ಹತ್ರ ಎತ್ಕೊಂಬಂದು ರೋಡ್ ಮೇಲೇ ಹಾಕ್ಬಿಡ್ತಾರೆ ಕಸ.
ಹ್ಞೂ, ರೋಡ್ ಮೇಲೆ ಹಾಕ್ಬಿಡ್ತಾರೆ.
ಆ ಮನೆಗಳವರು
ಸರ್. ಅದು ನಾವು ತುಂಬ ಸಲ ಇವಾಗ ಇವರು ಬಂದಿದ್ದಾರೆ DC office ಕಡೆಯಿಂದ ಒಂದು 21 ಜನ ಅಂತ ಮೊಬಲೈಸರ್ಸ್ ಬಂದು ಕಳಿಸಿದ್ದಾರೆ.
ಮಾಡಿದ್ದೀವಿ.
ಅವ್ರನ್ನ ಕರ್ಕೊಂಡು ನಾವು ವಾರ್ಡ್ ವಾರ್ಡ್ ವಿಸಿಟ್ ಮಾಡ್ತಿದ್ದೀವಿ ಸರ್. ಒಂದೇ ಸರಿ ಅಂತ ಇದು ಆಗಲ್ಲ, ಸ್ವಲ್ಪ ಟೈಮ್ ತಗೊಳುತ್ತೆ ಸರ್, ಆಗತ್ತೆ, ಸ್ವಲ್ಪ ಟೈಮ್ ತಗೊಳುತ್ತೆ. ಸ್ಟೆಪ್ ಬೈ ಸ್ಟೆಪ್ ಮಾಡ್ತೀವಿ. ಯಾಕೆ ಅಂತಂದರೆ ಜನನೂ ಇದನ್ನು ಅರ್ತ್ಕೋಬೇಕು. ಇವಾಗ ಜನ ಅವರು ಸರ್ ಒಂದು ನಿಮಿಷ, ಇವಾಗ ಇಲ್ಲಿ PGಗಳೆಲ್ಲಿದೆ,
ಈಗ ನಿಮ್ಮ ಹತ್ರ ವರ್ಕರ್ಸ್ ಇಲ್ಲ, KGF ಹೋಗಿದ್ದಾರೆ ಇಲ್ಲಿಂದ. ಹ್ಞೂ, ಈಗ ಮೇನ್
ಹುಡುಗಿಯರಿಗೆ ಎಲ್ಲಿ ಜಾಸ್ತಿ ಮನೇಲಿ ಕೊಟ್ಟಿದ್ರೆ ಅಲ್ಲಿ ತುಂಬ ಕಂಪ್ಲೇಂಟ್ಸ್ ಬರ್ತಿದೆ. ಅದನ್ನು ನಾವು ಮೀಟಿಂಗಲ್ಲೂ ಚರ್ಚೆ ಆಗಿದೆ ಇವತ್ತು.
ಕಂಪ್ಲೇಂಟ್ ಬರ್ತಾಯಿದೆ. ಹ್ಞೂ.
ಅದು PG ಎಲ್ಲಿ ನಡೆಸಿದರೆ ಅವ್ರಿಗೆ ನೋಟಿಸ್ ಕೊಡ್ತೀವಿ ಸರ್.
ಆಯ್ತು.
ಅಲ್ಲಿ ನೋಟಿಸ್ ಕೊಟ್ಟಿದ್ದೀವಿ ಅಂತಂದರೆ ಸ್ವಲ್ಪ ಸ್ವಲ್ಪ ಸ್ಟೆಪ್ ಬೈ ಸ್ಟೆಪ್ ಕಡಿಮೆ ಆಗುತ್ತೆ ಕಸ. ಡೈಲಿ ನಮಗೆ ರೋಡ್ಗೆ ಎಸಿತಿರೋದು PGಗಳವರು. ಈ ಮನೆಗಳಲ್ಲಿ ಸ್ವಲ್ಪ ಬೇಗ ಎದ್ದೇಳಲ್ಲ, ನೀವು ಲೇಟಾಗಿ ಅಂಥವ್ರು ತಂದು ರೋಡ್ಗೆ ಎಸಿತಾ ಇದ್ದಾರೆ.
ಹೌದು.
Correct correct.
Daily ನಮ್ಮ ಕಸದ ಗಾಡಿ ಏನೂ ಹೋಗಲ್ಲ. ಇವಾಗ ನಮ್ಮದು ಕಂಪ್ಲೇಂಟ್ಸ್ ಇದೆ ಸರ್, ನಮ್ಮಲ್ಲೂ ಪ್ರಾಬ್ಲಮ್ ಇದ್ದಿದ್ದು ನಾವು ಕ್ಲಿಯರ್ ಮಾಡಿದ್ದೀವಿ ಹೋಗಿ. ನಮ್ಮ ಕಸದ ಗಾಡಿ ಹೋಗಲ್ಲ ಅಂತ ಪಬ್ಲಿಕ್ ಕಂಪ್ಲೇಂಟ್ ಬಂದಿತ್ತು, ನಾವೇ ಹೋಗಿದ್ದೀವಿ. ನಮ್ಮ ಕಮಿಷ್ನರ್ ಆಗಲಿ, ನಾವು ಹೆಲ್ತ್ ಇನ್ಸ್ಪೆಕ್ಟರ್ಸು, ನಮ್ಮ ಮೊಬಲೈಸರ್ಸು ಏನು 21 ಜನ ಕೊಟ್ಟಿದ್ದಾರೆ, ಅವ್ರ ಜೊತೆ ನಾವು ವಾರ್ಡಲ್ಲಿ ಸಂಧಿ ಸಂಧಿಗೆ ಹೋಗಿದ್ದೀವಿ. ಎಲ್ಲಿ ಕಂಪ್ಲೇಂಟ್ಸ್ ಇದೆಯಾ ಅಂತಂದರೆ ನಮ್ಮ ಗಾಡಿ ಬರಲ್ಲ ಅಂತ ಎಲ್ಲಿ ಹೇಳ್ತಾರೋ ಅಲ್ಲೆಲ್ಲ ನಾವು ಕರ್ಕೊಂಡು ಹೋಗಿದ್ದೀವಿ. ನೆಕ್ಸ್ಟಿಂದ ಎಲ್ಲಿ ಸಣ್ಣ ಸಂಧಿ ಇದ್ರೂ ಗಾಡಿ ಹೋಗಬೇಕು, ಅಲ್ಲಿ ಕಸ ತಗೋಬೇಕು ಅಂತ ನಾವು ಅವ್ರಿಗೆ ಸೂಚನೆ ಕೊಟ್ಟಿದ್ದೀವಿ. ಹಂಗಾಗಿ ನೆಕ್ಸ್ಟ್ ಇವಾಗ ನಮ್ಮ ಕಡೆಯಿಂದ ಕ್ಲಿಯರ್ ಆದರೆ ಅವರು ನಮ್ಮ ಕಸ ಕೊಡ್ತಾರೆ ಸರ್. ಮೊದಲು ನಮ್ಮದು ಇಲ್ಲ, ನಮ್ಮ ಆಫೀಸ್ ಕಡೆಯಿಂದ ನಮ್ಮದು ತಪ್ಪಿತ್ತು, ಹಂಗಾಗಿ ನಾವು ಅದನ್ನ ಸರಿ ಮಾಡ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡ್ತಾ
ಮತ್ತು
ಅದು ಮೊದಲೇ ವಿಸಿಲ್ ಹೊಡಿತಾ ಇದ್ವು ಕಸ ತಗೊಂಡು, ಇವಾಗ ಹೊಡಿತಾ ಇಲ್ಲ ಅಂತ.
ಇದ್ದೀವಿ. ಹ್ಞೂ ಇವಾಗ ಇದು ರೆಕಾರ್ಡಿಂಗ್ ಥರ ಬರುತ್ತೆ ಸರ್, ಕಸದ ಬಗ್ಗೆ ಒಂದು ಆಡಿಯೋ ಬರುತ್ತಲ್ಲ, ಆಡಿಯೋ ಹಾಕ್ಕೊಂಡು ಬರ್ತಾರೆ.
ಹಾಂ ಹಾಂ. ಆಡಿ, ಹಾಂ, ಅದೇ ಅದೇ.
ಅದನ್ನು ಹೇಳಿದ್ದೀವಿ. ಇವಾಗ ಯಾರಾದರೂ ಒಂದು ಗಾಡಿ ಒಂದೆರಡು ಗಾಡಿ ಆಡಿಯೋ ಇಲ್ಲ ಅಂತಂದರೆ ದಯವಿಟ್ಟು ಆಡಿಯೋ ಹಾಕ್ಕೊಂಡು ಹೋಗಿ, ಜನಕ್ಕೆ ಗೊತ್ತಾಗಲಿ.
ಹ್ಞೂ, ಆಡಿಯೋ, ಓಕೆ, ಕರೆಕ್ಟ್.
ಹೌದು.
ಗೊತ್ತಿಲ್ಲ ಅಂತಂದರೆ ಕಸ ತರಲ್ಲ ಅವರು, ಯಾವುದೋ ಗಾಡಿ ಹೋಗ್ತಿದೆ ಅಂತ ಸುಮ್ಮನೆ ಆಗಿಬಿಡ್ತಾರೆ.
ಸುಮ್ಮನೆ ಇರ್ತಾರೆ ಅದಕ್ಕೆ.
ಪ್ರತಿಯೊಂದು ಕಂಪಲ್ಸರಿ ಆಡಿಯೋ ಇರಲೇಬೇಕು ಅಂತ ನಾವು ಸೂಚನೆ ಕೊಟ್ಟಿದ್ದೀವಿ, ಅದು ಹಾಕ್ಕೊಂಬರ್ತಾರೆ.
ಹ್ಞೂ.
ಆದರೆ ಇದು ಸ್ವಲ್ಪ ಟೈಮ್ ತಗೊಳುತ್ತೆ ಸರ್, ಸ್ಟೆಪ್ ಬೈ ಸ್ಟೆಪ್ ನಾವು ಮಾಡ್ತೀವಿ. ಆದರೆ ಎಲ್ಲರೂ ಸಹಕರಿಸ್ಬೇಕು, ನಮಗೆ ಪಬ್ಲಿಕ್ ಸಹಕರಿಸ್ಬೇಕು, ಎಲ್ಲರೂ ಸಹಕರಿಸ್ಬೇಕು. ಪಬ್ಲಿಕ್ ದಯವಿಟ್ಟು ಯಾರು ಈ ಒಂದು ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ, ಯಾರು ದಯವಿಟ್ಟು ಕಸನ ರೋಡ್ಗೆ ಎಸಿಬೇಡಿ.
ಮತ್ತು ಸ್ಲಮ್
ಅದೇನಿದೆ ನಮ್ಮ ಗಾಡಿ ಬರುತ್ತೆ, ನಮ್ಮ ಗಾಡಿಗೆ ಕೊಡಿ, ಕಸ ವಿಂಗಡಣೆ ಮಾಡಿ ಕೊಡಿ, ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ನಮ್ಮ ಕಸನೂ ಬರುತ್ತೆ, ಆ ಕಸದಿಂದ ನಾವು ಉಪಯೋಗನೂ ಪಡ್ಕೋಬೋದು, ನಮ್ಮ ಹೆಲ್ತು ಚೆನ್ನಾಗಿರುತ್ತಲ್ಲ.
ಕರೆಕ್ಟ್. ಹಾಗೆ.
ಸ್ಲಮ್ ಏರಿಯಾಗಳಲ್ಲಿ ಎಷ್ಟು ಹೇಳಿದ್ರೂ ಎತ್ಕೊಂಬಂದು ಹಾಕ್ತಾರೆ.
ನಾವು ಇವಾಗ ಸ್ಕೂಲ್ಸ್ಗೆ ಹೋಗ್ತಾ ಇದ್ದೀವಿ ಸರ್.
ಅದನ್ನು ಸ್ವಲ್ಪ ಜನಗಳಲ್ಲಿ ಗಮನ ಇಲ್ಲ.
ಅದಕ್ಕೆ ಸರ್ ಅಷ್ಟೇ ಒಂದೊಂದು ಇವಾಗ ಎರಡು ವಾರ್ಡ್ ಮುಗಿದಿದೆ. ಮನೆ ಮನೆಗೂ ಹೋಗಿ ನಾವು ಅವ್ರಿಗೆ ತಿಳುವಳಿಕೆ ಕೊಟ್ಟು ಅರಿವು ಮೂಡಿಸ್ತಾ ಇದ್ದೀವಿ. ಇನ್ನು ಎಲ್ಲ ವಾರ್ಡುಗಳಿಗೂ ನಾವು ಹೋಗೋ ವ್ಯವಸ್ಥೆ ಇದೆ. ಎಲ್ಲ ವಾರ್ಡುಗಳಿಗೂ ಹೋಗ್ತೀವಿ ಸರ್ ನಾವು. ಎಲ್ಲ ವಾರ್ಡ್ಗೂ ಹೋಗಿ ಎಲ್ರಿಗೂ ಮನಸ್ಸಲ್ಲಿ ಎಲ್ಲರಿಗೂ ಅರಿವು ಮೂಡಿಸ್ತೀವಿ.
ಹೌದು.
ಎಲ್ಲರೂ ಅದನ್ನು ಅರ್ಥಕೊಂಡು ದಯವಿಟ್ಟು ಎಲ್ಲರೂ ಸಹಕರಿಸ್ಬೇಕು. ಏನು ಅಂತಂದರೆ, ಇವಾಗ ಕಸ ತಂದು ರೋಡ್ಗೆ ಎಸಿತಾನೇ ಇದ್ರೆ ನಾವು ಎಷ್ಟು ಅಂತ ಕ್ಲೀನ್ ಮಾಡ್ತಾನೆ ಇರೋದು ಸರ್. ಮತ್ತು ನಗರಸಭೆ ಕ್ಲೀನ್ ಮಾಡಿಲ್ಲ, ಕಸದ ರಾಶಿಗಳಿದೆ ಅಂತ ಎಲ್ಲ
ಕರೆಕ್ಟ್ ಕರೆಕ್ಟ್. ಹೌದು.
ಹೌದು.
ದಯವಿಟ್ಟು ಮಾಧ್ಯಮ ಮಿತ್ರರು ಅಷ್ಟೇ ಎಲ್ಲರೂ ಫೋಟೋ ತೆಗೆದು ಮೀಡಿಯಾಗಳಲ್ಲಿ ಪೇಪರಲ್ಲಿ ಹಾಕ್ತಾರೆ. ಆದರೆ ಜನಗಳು ಯಾರೂ ಸಹಕರಿಸ್ತಿಲ್ಲ ನಮಗೆ. ಜನಗಳು ಸಹಕರಿಸ್ಬೇಕು, ಇದೊಂದು ಜನಗಳು ಸಹಕರಿಸ್ಬೇಕು. ನಾವು ಕೆಲಸ ಮಾಡ್ತಿದ್ವಿ, ಎಲ್ಲರೂ ಮಾಡಿದ್ರೆ ಸರ್ ನಮ್ಮ ಕೋಲಾರ ಕ್ಲೀನ್ ಆಗೋದು. ಎಲ್ಲರೂ ಒಟ್ಟಾಗಿದ್ರೆ ತಾನೇ ಕ್ಲೀನ್ ಆಗೋದು. ಅದು ದಯವಿಟ್ಟು ಎಲ್ಲರೂ ಸಹಕರಿಸಿ ಅಂತ ಈ ಒಂದು ಮಾಧ್ಯಮದ ಮೂಲಕ ಎಲ್ರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ
ಮತ್ತು ಕ್ಯಾಮ್ರಾಗಳು ಅಲ್ಲಲ್ಲಿ ಅಳವಡಿಸಿದ್ರೆ ಚೆನ್ನಾಗಿರುತ್ತೆ.
ಸರ್.
ಅದು ಕಸಗಳು ಎತ್ಕೊಂಬಂದು.
ಕ್ಯಾಮ್ರಾಗಳು ಇವಾಗ ಬ್ಲಾಕ್ ಸ್ಪಾಟ್ಸ್ ಎಲ್ಲೆಲ್ಲಿ ಇತ್ತು ಅಲ್ಲೆಲ್ಲ ಕ್ಲಿಯರ್ ಮಾಡಿಸಿ ತುಂಬ ಕಡೆ ಕ್ಯಾಮ್ರಾಗಳು ಹಾಕಿದ್ದೀವಿ.
ಹ್ಞೂ.
ಕೆಲವು ಕಡೆ ಏನು ಮಾಡ್ತಾರೆ ಸರ್, ಪಾಪ ಪಬ್ಲಿಕ್ಕು ಕೆಲವು ಕಡೆ ತುಂಬ ಸಹಕರಿಸ್ತಾರೆ ಸರ್. ಅವ್ರು ಏನು ಮಾಡ್ತಿದ್ದಾರೆ ಅಂದರೆ ಬ್ಲಾಕ್ ಸ್ಪಾಟ್ಸು ಖಾಲಿ ಮಾಡಿಬಿಟ್ಟು ಪೆಂಡಲ್ ಹಾಕೊಂಡು ಅವರೇ ಕುತ್ಕೊಂಡ್ಬಿಟ್ಟಿದ್ದಾರೆ.
ಹೌದು.
ಎಲ್ಲ ವಾರ್ಡ್ಗಳಲ್ಲಿ ಅದೇ ಥರ ನಮ್ಗೆ ಸಹಕರಿಸ್ಬಿಟ್ರೆ ಕಸನೇ ಇರಲ್ಲ ಸರ್ ಕೋಲಾರಲ್ಲಿ.
ಹೌದು.
KGFನಲ್ಲಿ ಕಸ ಯಾರು ಹಾಕೋರು ಅಲ್ಲಿ ನಾವು ಮೊನ್ನೆ ಹೋಗಿ ನೋಡ್ಕೊಂಬಂದಿದ್ದು.
ಹಾಂ,
ಅಲ್ಲಿ ಒಂದು ಕ್ಯಾಮ್ರಾ ಫಿಟ್ ಮಾಡಿದ್ದಾರೆ. ಯಾರು ಕಸ ಅಲ್ಲಿ ಹಾಕ್ತಾರೋ 5,000 ಅವ್ರಿಗೆ ಫೈನು.
ದಂಡ.
ನಮ್ಮಲ್ಲೂ ಮಾಡ್ತೀವಿ ಸರ್.
ಅಂದರೆ ನಮ್ಮ ಕೋಲಾರದಲ್ಲಿ ಈ ಥರ ಮಾಡೋದು ಒಳ್ಳೆಯದು.
ಮಾಡ್ತಾರೆ.
ಜಿಲ್ಲಾಧಿಕಾರಿಗಳು ಆಲ್ರೆಡಿ ಇವಾಗಲೇ ಸೂಚನೆ ಕೊಟ್ಟಿದ್ದಾರೆ,
ಹೌದು.
ಹಾಂ.
ಕಸ ಹಾಕಿದ್ರೆ ದಂಡ ಅಂತ.
ಮಾಡಿ.
ನಾವು ಮಾಡ್ತೀವಿ ಸರ್ ಆ ಕೆಲಸ.
ಆಯ್ತು.
ಅದಕ್ಕೆ ನಾವು ಇವಾಗ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇದ್ವಿ, ಸ್ಟೆಪ್ ಬೈ ಸ್ಟೆಪ್ ತಗೊಂಡು ನಾವು ದಂಡ ಹಾಕೋ ಕಾರ್ಯ ಮಾಡೋದು. ಅದಕ್ಕೆ ನಾವು ಇವಾಗ ಇದು ಕ್ಯಾಮ್ರಾಗಳು ಅಳವಡಿಸಿದ್ದೀವಿ.
ಹ್ಞೂ.
ಕ್ಯಾಮ್ರಾಗಳಿಗೂ ಮೀರಿ ಅವ್ರು ಹಾಕಿದ್ದಾರೆ ಅಂತಂದರೆ ದಯವಿಟ್ಟು ನಾವು ಅವರು ಸಹಕರಿಸಿಲ್ಲ ಅಂದರೆ ನಾವು ದಂಡ ಹಾಕೋಂಥ ಕೆಲಸ ಮಾಡ್ತೀವಿ ಸರ್.
ಓಕೆ.
ಓಕೆ.
ಮಿಸ್ಟೇಕ್ಸ್ ಏನಾದ್ರು.